ಪಕ್ಷಗಳು ಅನೇಕ ವಿಧದಲ್ಲಿ ಪ್ರಚಾರವನ್ನು ಕೂಡ ಕೈಗೊಂಡಿದೆ. ಆದರೆ ನಿಜವಾಗಿಯೂ ಜನರ ಅಭಿಪ್ರಾಯ ಏನಿದೆ ಎನ್ನುವುದನ್ನು ತೋರಿಸುವ ವಿಶೇಷವಾದ ಕಾರ್ಯಕ್ರಮವೇ ಹೆಗ್ಗದ್ದೆ ಸ್ಟುಡಿಯೋದ Janabhipraya. ವೀಕ್ಷಕರೇ, ಈಗಾಗಲೇ ಪಕ್ಷಗಳು ವಿವಿಧ ರೀತಿಯಲ್ಲಿ ಪ್ರಚಾರವನ್ನು ಕೈಗೊಂಡಿವೆ. ಆದರೆ ನಿಜವಾಗಿಯೂ ಜನರಿಗೆ ಯಾವ ಪಕ್ಷ ಅಂದರೆ ಇಷ್ಟ ಎನ್ನೋದು ಯಾರಿಗೂ ಗೊತ್ತಿಲ್ಲ. ಈ ಜನರ ಅಭಿಪ್ರಾಯವನ್ನು ನೇರವಾಗಿ ಮುಂದಿಡುವ ಸರಣಿ ಕಾರ್ಯಕ್ರಮವೇ ನಮ್ಮ ವಿಶೇಷ ಪ್ರಯತ್ನವಿದು. ನಿಮಗೂ ಇಷ್ಟ ಆಗ್ಬೋದು. ನಿಮಗೂ ಇಲೆಕ್ಷನ್ಗಿಂತ ಮುಂಚೆ ಜನ ಯಾರನ್ನ ಗೆಲ್ಲಿಸಬಹುದು ಎನ್ನುವುದರ ಬಗ್ಗೆ ಒಂದು ಸಣ್ಣ ಕ್ಲೂವನ್ನು ಕೂಡ ದೊರಕುವಂಥ ವ್ಯವಸ್ಥೆ ಈ ಕಾರ್ಯಕ್ರಮ ಮಾಡ್ಬೋದು. ಬನ್ನಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಜನ ಬಿ ಜೆ ಪಿಗೆ ಓಟ್ ಹಾಕ್ತಾರಾ ಅಥವಾ ಕಾಂಗ್ರೆಸ್ಗೆ ಓಟ್ ಹಾಕ್ತಾರಾ ಅನ್ನೋದನ್ನ ಅವರ ಮಾತಿಂದಲೇ ನೋಡ್ಕೊಂಡು ಬರೋಣ.
ಮೋದಿ ಅಂದರೆ ಡಿಸಿಷನ್ ಚೆನ್ನಾಗಿ ತೊಗೊತಾರೆ.
ನಾವು ಇಲ್ಲಿ ಯಾರ ಪಕ್ಷ ನೋಡಿ ಓಟ್ ಹಾಕೋದಲ್ಲ, ನರೇಂದ್ರ ಮೋದಿ ನೋಡೇ ಓಟ್ ಹಾಕೋದು.
ನಮ್ಮ ಓಟು ಕಾಂಗ್ರೆಸ್ಸಿಗೆ.
ಇಲ್ಲೇ ಮಿನಿಸ್ಟರ್ ರಾಜೀವ್ ಗಾಂಧಿ ಬಿಟ್ಟರೆ ಬೇರೆ ಯಾರಿಲ್ಲ. ಈಗ ರಾಹುಲ್ ಗಾಂಧಿ.
ಸರ್, ಈ ಸಲ ಓಟ್ ಹಾಕ್ತಿದ್ದೀರಾ?
ಓಟ್ ಹಾಕ್ತೀವಿ ಸರ್.
ಯಾರು ಗೆಲ್ಲಬೇಕು ಈ ಸಲ?
ಯಾರು ಗೆಲ್ಲಿದ್ರು ನಮಗೆ ಯಾರು ಅನುಕೂಲ ಮಾಡ್ಕೊಡಲ್ಲ ಸರ್. ನಮ್ಮ ಕಷ್ಟ ನಮ್ಮದೇ. ಯಾರು ಬಂದರು ಅಷ್ಟೇ, ನಾವು ಆಟೋ ಓಡಿಸ್ಬೇಕು, ತಿನ್ನಬೇಕು, ಆಟೋ ಓಡಿಸಿ ತಿನ್ಬೇಕು ಅಷ್ಟೇ.
ಯಾರಿಗೆ ಓಟ್ ಹಾಕಬೇಕು ಅನ್ಕೊಂಡಿದ್ದೀರಾ?
ಮನ್ಸಲ್ಲಿ ಯಾರು ಬಂದ್ರೆ ಹಾಕ್ತೀವಿ. ನಮ್ಮ ಅದ್ರೊಳಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ನಿಮ್ಮ ಪ್ರಕಾರ ಈ ಸಲ ಯಾರು ಗೆಲ್ಲಬೇಕು ಸರ್?
ಮೋದಿ.
ನಿಮ್ಮ ಓಟು ಯಾಕೆ ರಾಹುಲ್ ಅವ್ರನ್ನ ನೀವು ಚೂಸ್ ಮಾಡಲ್ಲ ಅಂತೀರಾ?
ಮೋದಿಗೆ. ಯಾರು ಬಂದರೆ ಯಾರು ಇದು ಮಾಡಲ್ಲ, ಅವ್ರವ್ರು ಅವ್ರು ಮಾಡ್ಕೊತಾರೆ. ನಮ್ಮ ಸರ್ಕಾರ ಮಾಡಿದ್ರೆ ಮಾಡ್ತಾರೆ.
ಸರ್ ನಮಸ್ಕಾರ. ನಿಮ್ಮ ಪ್ರಕಾರ ಈ ಸಲ ಯಾವ ಗೌರ್ಮೆಂಟ್ ಬರಬೇಕು ಸರ್?
ನಮಗೆ ಬಿ ಜೆ ಪಿ ಬರಬೇಕು. ಸೆಂಟ್ರಲಲ್ಲಿ ಬಿ ಜೆ ಪಿ ಬಂದರೆ ನರೇಂದ್ರ ಮೋದಿ ಇದ್ದರೆ ಒಂದು ಸ್ವಲ್ಪ ಒಳ್ಳೇದಾಗುತ್ತಂತ ನಾವು ಸೆಂಟ್ರಲಲ್ಲಿ ಬಿ ಜೆ ಪಿ ಬರಲಿ ಅಂತ ಬಿ ಜೆ ಪಿಗೆ ಓಟ್ ಹಾಕೋದು.
ನೀವು ಹಾಗಾದರೆ ಬಿ ಜೆ ಪಿಗೆ ಫುಲ್ ಸಪೋರ್ಟ್ ಆಗಿದ್ದೀರಾ?
ಸಪೋರ್ಟ್ ಬಿ ಜೆ ಪಿನೇ. ನರೇಂದ್ರ ಮೋದಿ ಅಂತ ವ್ಯಕ್ತಿ ಬರಬೇಕು. ನಮ್ಮ ಇಂಡಿಯಾ ಎಲ್ಲ ಉಳಿಬೇಕಂದ್ರೆ ನರೇಂದ್ರ ಮೋದಿ ಅಂತ ವ್ಯಕ್ತಿ ಬರಬೇಕು. ಅಂಥವ್ರು ಬಂದರೆ ಒಂದು ಇಂಪ್ರೂವ್ ಆಗುತ್ತೆ.
ಯಾಕೆ ಸರ್ ಮೋದಿನೇ ಬೇಕು ಅಂತ ಜೈಕಾರ ಹಾಕ್ತೀರಾ?
ಮೋದಿ ಅಂದರೆ ನೋಡಿ, ಯುದ್ಧ ಎಲ್ಲ ಆಯಿತು. ಯುದ್ಧ ಎಲ್ಲ ಆದ ಕೂಡಲೇ ನೋಡಿ, ಒಂದು ಮೂರು ಒಂದು ಹತ್ತು ದಿವಸದಲ್ಲೇ ಒಂದು ಹನ್ನ ಇಪ್ಪತ್ತು ಜನನ್ನೆಲ್ಲ ಇದು ಮಾಡಿದ್ರು, ಒಂದು ಇನ್ನೂರು ಜನನ. ಸೊ ಲಾಸ್ಟ್ ಮಾಡಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಅದೆಲ್ಲ ಆಗಿಲ್ಲ. ಏನು ಟಕ ಟಕ ಇದಾಗುತ್ತೆ. ಪಾಕಿಸ್ತಾನದವರಿಗಂತೂ ಭಯ ಅನ್ನೋದು ಇದೆ ಈಗ ನರೇಂದ್ರ ಮೋದಿ ಬಂದ ಮೇಲೆ. ಮತ್ತು ಅಮೇರಿಕಾ ಎಲ್ಲ ಕಂಟ್ರಿನೂ ಇಂಡಿಯಾಗೆ ಸಪೋರ್ಟ್ ಮಾಡ್ತಾಯಿದೆ. ಯಾವ ಕಂಟ್ರಿಗೆ ಸಪೋರ್ಟ್ ಮಾಡ್ತಿದ್ದ ಕಂಟ್ರಿ ಯಾವುದಿದೆ ಹೇಳಿ? ಎಲ್ಲರೂ ಚೀನಾ ಸತೆ ಇಂಡಿಯಾಕ್ಕೆ ಹೆದರ್ತಾ ಇದೆ. ಯಾಕಂದರೆ ನರೇಂದ್ರ ಮೋದಿ ಎಲ್ಲ ದೇಶಕ್ಕೆ ಹೋಗಿ ಎಲ್ಲ ಕಂಟ್ರಿಯನ್ನು ಒಂದು ಒಗ್ಗೂಡಿಸಿದ್ದಾರೆ. ಅದಕ್ಕೋಸ್ಕರ ಕಾಂಗ್ರೆಸ್ ಬಿ ಜೆ ಪಿ ಬರಲೇಬೇಕು ಅಂತ ನಮ್ಮ ಆಸೆ. ನಾವು ಇಲ್ಲಿ ಯಾರ ಪಕ್ಷ ನೋಡಿ ಓಟ್ ಹಾಕೋದಲ್ಲ, ನರೇಂದ್ರ ಮೋದಿ ನೋಡೇ ಓಟ್ ಹಾಕೋದು.
ಈ ಸಲ ನೀವು ವೋಟ್ ಮಾಡ್ತಾ ಇದ್ದೀರಾ ಸರ್?
ಹಾಂ, ಮಾಡ್ತಾ ಇದ್ದೀನಿ ಸರ್.
ಸರ್, ನಿಮ್ಮ ಪ್ರಕಾರ ಯಾವ ಗೌರ್ಮೆಂಟ್ ಬರಬೇಕು ಈ ಸಲ?
ನಮ್ಮ ಪ್ರಕಾರ ಕಾಂಗ್ರೆಸ್ಸೇ ಬರಬೇಕು ಸರ್.
ಹಾಂ, ನಮ್ಮ ಓಟು ಕಾಂಗ್ರೆಸ್ಸಿಗೆ.
ನಿಮ್ಮ ವೋಟ್ ಯಾರಿಗಿರುತ್ತೆ? ಓಕೆ, ಯಾಕೆ ಕಾಂಗ್ರೆಸ್ ಅನ್ನು ಚೂಸ್ ಮಾಡ್ತೀರಾ?
ಕಾಂಗ್ರೆಸ್ ಅಂದರೆ ನಮ್ಮ ತಂದೆ ತಾಯಿ ಆ ಕಾಲದಿಂದ ಹಾಕ್ತಾ ಇದ್ದಾರೆ, ಅದಕ್ಕೆ ನಾವು ಅದನ್ನು ಚಾಯ್ಸ್ ಮಾಡ್ತಾ ಇದ್ದೀವಿ.
ಓಕೆ ಓಕೆ ಸರ್ ನಮಸ್ಕಾರ.
ಹಾಂ.
ನಿಮ್ಮ ಪ್ರಕಾರ ಯಾವ ಗೌರ್ಮೆಂಟ್ ಬರ್ಬೋದು ಸರ್?
ನಮ್ಮದು ಕಾಂಗ್ರೆಸ್ಸೇ ಸರ್.
ಯಾಕೆ ಮೋದಿ ಅವರು ಬೇಡ ಅಂತೀರಾ?
ಏನು ಸರ್, ಮೋದಿಯವ್ರು ಬಂದು ಏನು ಉದ್ಧಾರ ಆಗಿಲ್ಲ, ಎಲ್ಲ ಹಾಳಾಗ್ತಾಯಿದೆ. ಏನು ಆಟೋದವ್ರಿಗೆ ಏನೋ ವ್ಯವಸ್ಥೆ ಇಲ್ಲ, ಏನಿಲ್ಲ. ಆ ಬಗ್ಗೆ ಕಾಂಗ್ರೆಸ್ ಇದ್ದಿದ್ರೆ ಒಂದು ಏನಾದ್ರು ಒಂದು ಹೆಚ್ಚು ಕಮ್ಮಿ ಆಗತ್ತೆ. ಮೋದಿಯವ್ರು ಬಂದು ಇದು ಮಾಡ್ತೀನಿ ಅದು ಮಾಡ್ತೀನಿ, ಹಳ್ಳಿ ಕಡೆ ಅವ್ರ ಕಡೆ ಮಾಡ್ತಾವ್ರೆ, ಈ ಕಡೆ ಏನೂ ಮಾಡ್ತಾಯಿಲ್ಲ.
ನಿಜವಾಗಿ ಆಟೋದವ್ರಿಗೆ ಏನು ಸಮಸ್ಯೆ ಇದೆ ಸರ್ ಆ್ಯಕ್ಚುಲಿ?
ಸಮಸ್ಯೆ ಅಂದರೆ ನೋಡಿ ಸರ್, ಎಲ್ಲಿ ಹೋದ್ರೂ ಬಿಸ್ನೆಸ್ ಇಲ್ಲ, ನಮ್ಮ ಬಗ್ಗೆ ಏನು ಮಾಡ್ತಾಯಿಲ್ಲ. ಗೌರ್ಮೆಂಟ್ ಪ್ರಕಾರ ಅಂದರೆ ಅವ್ರಿಗೆಲ್ಲ ಮೆಸ್ ಐತೆ, ಅವ್ರಿಗೆ ಕ್ವಾಟ್ರಸ್ ಕೊಡ್ತಾವ್ರೆ, ಏನಿಲ್ಲ. ಮುಂಚೆ ಒಂದ್ಸಲ ಹೇಳಿದ್ರು ಆಟೋದವ್ರಿಗೆಲ್ಲ ಕ್ವಾಟ್ರಸ್ ಕೊಡ್ತೀವಿ ಅಂತ, ಅದೇನೂ ಆಗಿಲ್ಲ ಆ ಬಗ್ಗೆ.
ಈ ಎಲೆಕ್ಷನ್ ಬರ್ತಾ ಇದೆ, ಸೊ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು ಬಿ ಜೆ ಪಿಗೆ ಹಾಕ್ತೀವಿ ಸರ್.
ಬಿ ಜೆ ಪಿ. ಹಾಗಾದ್ರೆ ನರೇಂದ್ರ ಮೋದಿಯೇ ನಿಮ್ಮ ಅಭ್ಯರ್ಥಿ?
ಹೌದು ಸರ್.
ಯಾಕೆ ಸರ್ ನರೇಂದ್ರ ಮೋದಿ ಅವ್ರು ಬರಬೇಕು ಅಂತೀರಾ?
ಸರ್, ಅವರೆಲ್ಲ ಒಳ್ಳೇದು ಮಾಡಿದ್ದಾರೆ, ಎಲ್ಲ ಚೇಂಜಸ್ ಮಾಡಿದ್ದಾರೆ, ಲಾಟ್ ಆಫ್ ಥಿಂಗ್ಸ್ ಚೇಂಜ್ ಮಾಡಿದ್ದಾರೆ, ಅವರೇ ಬರಬೇಕಂತ.
ಯಾಕೆ ರಾಹುಲ್ ಅವ್ರನ್ನ ನೀವು ಕ್ಯಾಂಡಿಡೇಟ್ ಅಂತ ಪರಿಗಣಿಸ್ತಾ ಇಲ್ಲ?
ಇಲ್ಲ ಸರ್, ಅವ್ರಿಗೆ ಇನ್ನೂ ಅಷ್ಟು ಎಕ್ಸ್ಪೀರಿಯನ್ಸ್ ಆಗಿಲ್ಲ.
ಎಲೆಕ್ಷನಲ್ಲಿ ಯಾರಿಗೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಓಟ್ ಯಾರು ಹಾಕ್ಬೇಕಂದ್ರೆ
ಯಾವ ಯಾವ ಪಾರ್ಟಿನ ಸಜೆಸ್ಟ್ ಮಾಡ್ತೀರಾ ನೀವು?
ಏ ಕಾಂಗ್ರೆಸ್ ಹಾಕಿದ್ರೆ ಒಳ್ಳೇದು ಕಾಣ್ತೈತೆ. ಕಾಂಗ್ರೆಸ್.
ಕಾಂಗ್ರೆಸ್. ಓಕೆ, ಯಾಕೆ ಕಾಂಗ್ರೆಸ್ ಅವ್ರನ್ನೇ ನೀವು ಸಪೋರ್ಟ್ ಮಾಡ್ತೀರಾ?
ಲಾಸ್ಟ್ ಎಲೆಕ್ಷನ್ ಆಗುವಾಗ ನೋಡಿ ಕಾಂಗ್ರೆಸ್ಸೇ ಕೆಪಾಸಿಟಿ ಜಾಸ್ತಿ ಬಂದಿರೋದು, ಹಂಗಾಗಿ ಅವ್ರಿಗೆ ಹಾಕಿದ್ರೆ ಒಳ್ಳೇದಂತ ಕಾಣ್ತಾ ಇದೆ.
ಓಕೆ ಓಕೆ, ನಿಮ್ಮ ಅಭ್ಯರ್ಥಿ ಹಾಗಾದ್ರೆ ರಾಹುಲ್ ಅವರು.
ಹಾಂ, ಹೌದು ಹೌದು
ಯಾಕೆ ರಾಹುಲ್ ಅವ್ರನ್ನೇ ನೀವು?
ಅಂದರೆ ಒಳ್ಳೇದು ಮಾಡ್ತಾಯಿದ್ದಾರೆ, ಯಂಗ್ ಮ್ಯಾನು ಚೆನ್ನಾಗಿ ಮಾಡ್ತಾರಂತ ಅಭಿಪ್ರಾಯ.
ಈ ಸಲ ಯಾರಿಗೂ ಓಟ್ ಹಾಕ್ತಿದ್ದೀರಾ?
ನಾನು ಯಾರಿಗೂ ಓಟ್ ಹಾಕಲ್ಲ ಸರ್.
ಯಾಕೆ ಸರ್ ಯಾರಿಗೂ ಓಟ್ ಹಾಕಲ್ಲ?
ಯಾರು ಏನು ಮಾಡಲ್ಲ, ಯಾರು ಬಂದ್ರೂ ಅವ್ರದ್ದೇ ನೋಡ್ಕೊತಾರೆ, ನಮ್ದು ಯಾರು ನೋಡಲ್ಲ.
ನಿಮ್ಮನ್ನು ಯಾರು ನೋಡಲ್ಲ ಅಂತೀರಾ? ಹಾಗಾದ್ರೆ ನೀವು ಯಾವುದು ಅಂದರೆ ಯಾವ ಪಕ್ಷಕ್ಕೂ ಓಟ್ ಹಾಕೋದೇ ಇಲ್ವಾ ಈ ಸಲ?
ಯಾವ ಪಕ್ಷಕ್ಕೂ ಓಟ್ ಹಾಕೋದಿಲ್ಲ.
ಸರ್, ಯಾರು ಒಳ್ಳೇದು ಮಾಡ್ತಾರೋ ಅವ್ರಿಗೆ ನಾನು ಓಟ್ ಹಾಕ್ಸೋದು ಸರ್.
ಓಕೆ, ಅಂದರೆ ನಿಮ್ಮ ಪ್ರಕಾರ ಯಾವ ಪಾರ್ಟಿ ಒಳ್ಳೇದು ಮಾಡಬಹುದು ಫ್ಯೂಚರಲ್ಲಿ ಅಂತ ಅನಿಸುತ್ತೆ?
ಫ್ಯೂಚರಲ್ಲಿ ಬಿ ಜೆ ಪಿ ಮಾಡ್ತಾರೆ ಸರ್.
ಬಿ ಜೆ ಪಿ. ಹಾಗಾದ್ರೆ ಮೋದಿ ಅವರಿಗೆ ನಿಮ್ಮ ಓಟ್ ಇರುತ್ತೆ.
ಹೌದು ಸರ್.
ಯಾಕೆ ಸರ್ ಮೋದಿ ಅವ್ರನ್ನೇ ರೆಫರ್ ಮಾಡ್ತೀರಿ?
ಸರ್, ಮೋದಿ ನಮ್ಮ ಇಂಡಿಯಾದಲ್ಲಿ ಸ್ವಲ್ಪ ಒಳ್ಳೆ ಮಾಡ್ತಾ ಇದ್ದಾರೆ.
ಓಕೆ
ಇದ್ರ ಮೇಲೆ ಇನ್ನು ಬರೋವಾಗ ನೆಕ್ಸ್ಟ್ ಟೈಮ್ ಮಾಡ್ತಾರೆ, ಅವರು ಮಾಡ್ತಾರೆ.
ಓಕೆ,
ಅದಕ್ಕೋಸ್ಕರ ಸರ್ ಅದೇ ಇದೆ.
ಈ ಸಲ ನಿಮ್ಮ ಪ್ರಕಾರ ಯಾವ ಪಾರ್ಟಿ ವಿನ್ ಆಗಬೇಕು ಅಂತೀರಾ ಸರ್?
ನಮ್ಗೆ ಬಿ ಜೆ ಪಿನೇ ಇರಲಿ.
ಬಿ ಜೆ ಪಿ.
ಹೌದು.
ಯಾಕೆ ಸರ್ ಬಿ ಜೆ ಪಿನ ಯಾಕೆ ರೆಫರ್ ಮಾಡ್ತೀರಾ?
ಈಗ ಚೆನ್ನಾಗಿರತ್ತೆ, ಜನ ಮಾಡ್ತಾಯಿದ್ದಾರೆ ಅದರಿಂದ.
ಅಂದರೆ ನಿಮ್ಮ ಪ್ರಕಾರ ಮೋದಿ ಅವರೇ ವಿನ್ ಆಗಬೇಕು ಅಂತೀರಾ?
ಅಷ್ಟು.
ಮೋದಿ ಅವರೇ ವಿನ್.
ಹೌದೌದು.
ಯಾಕೆ ಸರ್ ಮೋದಿ ಅವರು?
ಯಾಕಂದ್ರೆ ಈಗ ಇಂಡಿಯಾ ನೋಡಿ, ಬೇರೆ ಕಡೆ ಬೇರೆ ಕಂಟ್ರಿಯೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇವಾಗ ನಮ್ಮ ಕಾಂಗ್ರೆಸ್ ಅಷ್ಟೇನು ಮಾಡಿಲ್ಲ, ಸ್ವಲ್ಪ ಇಂಪ್ರೂವ್ ಆಗಲಿ ಅಂತ ಅದರಿಂದ ಅಷ್ಟೇ.
Thank you.
ಸರ್ ನಮಸ್ತೆ, ವೋಟ್ ಹಾಕ್ತಿದ್ದೀರಾ ಈ ಸಲ?
ಹಾಂ ಹೌದು.
ಓಕೆ, ಯಾರಿಗೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಹಾಂ ಸರ್, B J P.
B J P. ಯಾಕೆ ಬಿ ಜೆ ಪಿನೇ ರೆಫರ್ ಮಾಡ್ಕೊಂಡಿದ್ದೀರಾ? ಅಂದರೆ ಕಾಂಗ್ರೆಸ್ ಅವ್ರಿಗೆ ವೋಟ್ ಹಾಕಲ್ಲ ಅಂತೀರಾ?
ಎಲ್ಲ ಕೆಲಸ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೆಂಟ್ರಲ್ಲು ಸೆಂಟ್ರಲ್ ಎಲೆಕ್ಷನ್ ಆಗಿರೋದ್ರಿಂದ ಬಿ ಜೆ ಪಿಗೆ ಹಾಕೋಣ.
ಓಕೆ ಓಕೆ, ಹಾಗಾದರೆ ನಿಮ್ಮ ಅಭ್ಯರ್ಥಿಯವರು ಮೋದಿ ಅವ್ರನ್ನೇ ಗೆಲ್ಲಿಸೋ ಪ್ಲ್ಯಾನ್ ಇದೆ.
ಹೌದು.
ಓಕೆ, ಯಾಕೆ ರಾಹುಲ್ ಅವ್ರನ್ನ ರೆಫರ್ ಮಾಡಲ್ಲ?
ಇನ್ನೂ ಅವ್ರು ಇನ್ನೂ ಕಲಿಬೇಕು.
ಮೋದಿಯವರ ಒಳ್ಳೆ ಗುಣ ಒಂದೆರಡು.
ಮೋದಿ ಅಂದರೆ ಡಿಸಿಷನ್ ಚೆನ್ನಾಗಿ ತೊಗೊತಾರೆ, ದೇಶಕ್ಕೆ ಒಳ್ಳೆ ಡಿಸಿಷನ್ ತೊಗೋತಾರೆ.
ಓಕೆ ಓಕೆ ಸರ್, ನಿಮ್ಮ ಪ್ರಕಾರ ಈ ಸಲ ಯಾವ ಗೌರ್ಮೆಂಟ್ ಬರಬೇಕು ಸರ್? ಹೇಳಿ ಸರ್.
ಕಾಂಗ್ರೆಸ್ದವ್ರು ಬಂದರೆ ಚೆನ್ನಾಗಿದ್ರೆ.
ಚೆನ್ನಾಗಿರುತ್ತೆ.
ಹಾಂ,
ಯಾಕೆ ಸರ್ ಕಾಂಗ್ರೆಸ್ ಬಂದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ ನಿಮಗೆ?
ಹೇಗೆ ಅಂದರೆ ಸ್ವಲ್ಪ ಇದು ಬೆಲೆ ಎಲ್ಲ ಕಮ್ಮಿ ಆಗಿಬಿಟ್ಟಿದೆ, ಅದಕ್ಕೆ.
ಇಲ್ಲ, ನಮ್ಗೆ ಸಾಯೋ ವಯಸ್ಸು, ನಮಗೇನು ಇಲ್ಲ.
ಯಾಕೆ ಸರ್ ಹಾಗೆ ಹೇಳ್ತೀರಾ? ವೋಟ್ ಮಾಡ್ತೀರಲ್ವ ಸರ್ ಈ ಸಲ?
ಓಟು ಹೊಡಲ್ಲ,
ವೋಟ್ ಮಾಡಲ್ಲ ಸರ್? ಯಾಕೆ
ಇಷ್ಟ ಇಲ್ಲ,
ಯಾಕೆ ಇಷ್ಟ ಇಲ್ಲ ಸರ್? ನೀವು ಹಿರಿಯ ನಾಗರಿಕರಾಗಿ ನೀವು ವೋಟ್ ಮಾಡಬೇಕಲ್ಲ ಸರ್.
ಇಷ್ಟ ಇಲ್ಲ, ಮಾಡೋದಿಲ್ಲ.
ಹೋದ ಸಲ ಯಾರಿಗೆ ಮಾಡಿದ್ರಿ ಸರ್?
ಹೋದ ಸಲನೂ ಮಾಡಿಲ್ಲ, ಏಳೆಂಟು ಸಾರಿ ಮಾಡಿಲ್ಲ.
ಈ ಸಲ ಕಾಂಗ್ರೆಸ್ಗೆ ಹಾಕ್ತೀನಿ ಸರ್.
ಕಾಂಗ್ರೆಸ್ಗೆ. ಸೊ ನಿಮ್ಮ ಪ್ರಕಾರ ರಾಹುಲ್ ಅವರು ನಿಮ್ಮ ಮುಖ್ಯ ಅಭ್ಯರ್ಥಿ ಅಂತೀರಾ? ಯಾಕೆ ಸರ್ ರಾಹುಲ್ ಅವ್ರನ್ನ ಗೆಲ್ಸ್ಬೇಕು ಅನ್ಕೊಂತೀರಾ?
ಎಲ್ಲೇ ಮಿನಿಸ್ಟರ್ ರಾಜೀವ್ ಗಾಂಧಿ ಬಿಟ್ಟರೆ ಬೇರೆ ಯಾರಿಲ್ಲ. ಈಗ ರಾಹುಲ್ ಗಾಂಧಿ
ಓಕೆ, ನಮ್ಮ ದೇಶ ಏನಾದರೂ ಬದಲಾವಣೆ ಆಗ್ಬಹುದಾ?
ಆಗತ್ತೆ, ಖಂಡಿತ ಆಗತ್ತೆ.
ಖಂಡಿತ.
ಕಾಂಗ್ರೆಸ್ ಬಂದರೆ ಖಂಡಿತ ಆಗತ್ತೆ.
ಓಕೆ,
ಇಷ್ಟು ವರ್ಷ ನೋಡ್ಕೊಂಡಿವಿ, ಈಗ ಕಾಂಗ್ರೆಸ್ ಬಂದರೆ ಖಂಡಿತ ಆಗತ್ತೆ.
ಹಾಂ, ಓಕೆ
ಪಬ್ಲಿಕ್ಗೆ ಇದಾಗಲ್ಲ, ತೊಂದರೆ ಆಗಲ್ಲ.
ಓಕೆ
ಅಷ್ಟು ಮೋದಿಯವರು ಅಷ್ಟು ತೊಂದರೆ ಕೊಟ್ಟಿದ್ದಾರೆ, ಅಷ್ಟು ತೊಂದರೆ ಆಗಲ್ಲ.
ಓಕೆ, ಏನೆಲ್ಲ ತೊಂದರೆ ಆಗಿದೆ ಸರ್?
ಖಂಡಿತ ಬದಲಾವಣೆ ಆಗುತ್ತೆ. ಸಿಕ್ಕಾಪಟ್ಟೆ ತೊಂದರೆ ಆಗಿದೆ.
ಯಾವುದಾದ್ರೂ ಒಂದೆರಡು.
ಹೇಳಬೇಕಾದ್ರೆ ಇಲ್ಲ ಇದೆ. ಡಿ ಬಿ ಮಾಡಿದರು, ಅದೊಂದು ತೊಂದರೆ ಆಗಿದೆ. ಜಿ ಎಸ್ ಟಿ ತಂದರು, ಅದು ತೊಂದರೆ ಆಗಿದೆ. ಪಬ್ಲಿಕ್ ಏನೇ ತೊಂದರೆ ಆಗುತ್ತೋ ಅವ್ರಿಗೆ ಇದು ಇಲ್ಲ, ಬೇರೆ ಅವರು ಅವರು ನೋಡ್ತಾರೆ ಅಷ್ಟೆ.
Okay, thank you thank you.
Congress ಬಂದರೆ ಚೆನ್ನಾಗಿರುತ್ತೆ.
ಯಾರಿಗೆ ಕಾಂಗ್ರೆಸ್ಗೆ ಮಾಡ್ಬೇಕು ಸರ್.
ಯಾಕೆ ಸರ್ ಕಾಂಗ್ರೆಸ್ಗೆ ಮಾಡಬೇಕು ಅಂತೀರಾ?
ಕಾಂಗ್ರೆಸ್ಗೆ ಅಂದರೆ ಯಾರಿಗೆ ಮಾಡಿದ್ರೇನು ಒಂದೇ, ದೇಶನಂತೂ ಯಾರೂ ಉದ್ಧಾರ ಮಾಡಲ್ಲ.
ಓಕೆ,
ಏನು ಅವ್ರವ್ರವ್ರು ಎಲ್ಲ ಹೇಳ್ತಾರೆ ಅಷ್ಟೇ, ಏನು ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ.
ಹೌದು
ಏನು ಅಂದರೆ ಒಂದು ಕಾಂಗ್ರೆಸ್ ಅನ್ನೋದು ಏನಕ್ಕೆ ಅಂದರೆ, ಇವಾಗ ನಮ್ಮ ಕುಟುಂಬ, ಅಜ್ಜಿ ತಾತ ಅವರೆಲ್ಲ ಅದನ್ನೇ ಇದು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ನಾವು ಅದನ್ನೇ ಪಾಲಿಸ್ತಾ ಇದ್ದೀವಿ.
ಹೌದು. ಯಾಕೆ ನೀವು ಬದಲಾಗಬಾರ್ದು ಅನ್ಕೊಂತೀರಾ?
ಬದಲಾಗಬಾರ್ದು ಅಂದರೆ ಅದೇ ಹೇಳ್ತಾ ಇಲ್ಲ, ದೇಶನಂತೂ ಯಾರೂ ಉದ್ಧಾರ ಮಾಡೋಕ್ಕಾಗಲ್ಲ. ಅದು ಇವತ್ತಿಂದ ಅಂತಲ್ಲ, ಯಾರೇ ಬಂದ್ರೂ ಅಷ್ಟೇ. ಏನು ಅದು ಬರೀ ಇದು ಆಗೋವರೆಗೂ ಅಣ್ಣ ತಮ್ಮ ಅಂತಾರೆ ಹೊರತು ಏನು ಆಮೇಲೆ ಯಾ ಎಲ್ಲ ನೀನು ಯಾರೋ ನಾನು ಯಾರೋ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಬೇರೆ ಏನು ಆ ಥರ ಇದೇನೇನು ನಾವು ತಿಳ್ಕೊಂಡಿರೋದು ಅಷ್ಟೇ.
ಓಕೆ,
ನಮ್ಮ ತಾತ ಅಜ್ಜಿ ತಾತ ಅವರೆಲ್ಲ ಅವರು ಕಾಂಗ್ರೆಸ್ಗೆ ಇದು ಮಾಡ್ತಾಯಿದ್ದಾರೆ, ನಾವು ಅದಕ್ಕೆ ಹಾಕೋಣ ಅಂತ ಕನ್ಫರ್ಮ್ ಅಷ್ಟೇ.
ನಾವು ಈ ಸಲ ಬಿ ಜೆ ಪಿಗೆ ಹಾಕೋಣ ಅಂತಿದ್ದೀವಿ.
ಓಕೆ, ಹಾಗಾದರೆ ನಿಮ್ಮದು ಮೋದಿ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋ ಒಂದು ಮುಂದಾಲೋಚನೆ ಇದೆ ಅಂತ ಅನ್ಸುತ್ತೆ. ಸೊ ಯಾಕೆ ಮೋದಿ ಅವರೇ ಗೆಲ್ಲಬೇಕು ಸರ್?
ಅಂದರೆ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಮುಂದೆನೂ ಒಳ್ಳೆ ಕೆಲಸ ಆಗುತ್ತೆ. ರೈತರಿಗೆ, ನಾವು ರೈತರುಗಳು, ಅವ್ರು ಒಂದು ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ, ಅದಕ್ಕೋಸ್ಕರ ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋ ಅಂತ ಮಾಡಿದ್ವಿ.
ಓಕೆ
ನೆಕ್ಸ್ಟ್ ಅವರೇ ಬರಲಿ ಅಂತ ನಾವು ಒಂದು ಅಭಿಪ್ರಾಯ ಇದೆ.
ಓಕೆ ಅಂದರೆ ರಾಹುಲ್ ಗಾಂಧಿ ಅವ್ರನ್ನ ನೀವು ರೆಫರ್ ಮಾಡಲ್ಲ ಪ್ರಧಾನಿ ಸ್ಥಾನಕ್ಕೆ?
ಅದು ನಮ್ಮ ನಮ್ಮ ಹತ್ರ ಏನಿದೆ ಅದು, ನಾವು ಇಲ್ಲಿ ಬಿ ಜೆ ಪಿಗೆ ಓಟ್ ಹಾಕ್ತೀವಿ ಈ ಸಲ.
ಸರ್ ನಮಸ್ಕಾರ, ಈ ಸಲ ಓಟ್ ಹಾಕ್ತಿದ್ದೀರಾ
ಹಾಂ, ಹಾಕೋಣ.
ಸರ್? ಯಾರಿಗೆ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ಯಾರು ಒಳ್ಳೇದು ಮಾಡ್ತಾರೋ ಹಾಕೋಣ ಸರ್.
ಅಲ್ಲ ಸರ್, ಈಗೆಲ್ಲ ನೀವು ಒಂದು ಅಂದ್ಕೊಂಡಿಲ್ವಾ ಇವರು ನಮ್ಗೆ ಒಳ್ಳೇದು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಅಂತ?
ನಾವು ಅಂದ್ಕೊತೀವಿ, ಅಲ್ಲಿ ಹೋದರೆ ಮನ್ಸು ಎಕ್ಸ್ಚೇಂಜ್ ಆಗುತ್ತೆ. ಯಾರು ಇದು ಮಾಡ್ತಾರೆ ದೇಶಕ್ಕೆ ಒಳ್ಳೆಯದು ಅವ್ರು ಹಾಕ್ತೀವಿ.
ಅದೇ ಯಾರಿಗೆ ಹಾಕಬೇಕು ಅನ್ಕೊಂಡಿದ್ದೀರಾ?
ಯಾರಿಗಾನ ಒಬ್ಬ ಹಾಕೋಣ ಅಂತ ಮಾಡಿದ್ದೀವಿ.
ಇನ್ನೂ ಡಿಸೈಡ್ ಮಾಡಿಲ್ವಾ ನೀವು?
ಇಲ್ಲ,
ಹಾಗಾದ್ರೆ ಇನ್ನು ಸ್ವಲ್ಪ ದಿನ ಮಾತ್ರ ಬಾಕಿ ಇರೋದಲ್ಲ, ಯಾರು ಒಳ್ಳೇದು ಮಾಡ್ಬೋದು?
ನೋಡ್ಬೇಕು ಯಾರು ಮಾಡ್ತಾರೆ ಆಮೇಲೆ ಅದು.
ನೋಡಿದಿರಲ್ಲ ವೀಕ್ಷಕರೇ, ಇದು ಜನರ ನೇರವಾದ ಅಭಿಪ್ರಾಯ. ಇದೇ ಈ ಕಾರ್ಯಕ್ರಮದ ವಿಶೇಷ. ಮುಂದೆಯೂ ಕೂಡ ಇದೇ ರೀತಿಯ ಜನಾಭಿಪ್ರಾಯವನ್ನ ಚುನಾವಣೆಯವರೆಗೂ ನಾವು ನಿಮಗೆ ನೀಡ್ತಾ ಹೋಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ Heggadde Studio.